ಇಂದು ಮಹಾಶಿವರಾತ್ರಿ. ಜಿಲ್ಲಾ ಕೇಂದ್ರದಲ್ಲಿ ನಿರ್ಮಾಣವಾಗಿರುವ ಇಶಾ ಆದಿಯೋಗಿಯನ್ನ ನೋಡಲು ಇಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ. ಒಂದು ಕಡೆ ಭೋಗನಂದೀಶ್ವರ ಜಾತ್ರೆ, ಮತ್ತೊಂದು ಕಡೆ ಇಶಾ ವಿಶೇಷ ಕಾರ್ಯಕ್ರಮಕ್ಕೆ ಬರುವ ಜನರನ್ನ ನಿಯಂತ್ರಿಸಲು ಕೆಎಸ್ಆರ್ಟಿಸಿ ನೌಕರರು, ಪೊಲೀಸರು ಹರಸಾಹಸ ಪಡುವಂತಾಗಿದೆ. ಎಷ್ಟು ಬಸ್ಗಳ ವ್ಯವಸ್ಥೆ ಮಾಡಿದ್ರೂ ಸಾಕಾಗುತ್ತಿಲ್ಲ. ಬಸ್ ನಿಲ್ದಾಣದಲ್ಲಂತೂ ಟಿಸಿಗಳ ಜೊತೆಗೆ ಡಿಪೋ ಮ್ಯಾನೇಜರ್ ಅಲ್ಲದೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ನಿಂತು ಜನರನ್ನ ಸುರಕ್ಷಿತವಾಗಿ ಕಳುಹಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದು ಸಾಲದು ಎಂಬಂತೆ ಸಾವಿರಾರು ದ್ವಿಚಕ್ರ ವಾಹನ, ಕಾರು, ಖಾಸಗಿ ಬಸ್ಗಳು, ಆಟೋ, ಟಮ್ ಟಮ್ ಗಾಡಿಗಳು ಲೆಕ್ಕವಿಲ್ಲದಷ್ಟು ಇಶಾ ಕಡೆ ಸಾಗಿವೆ. ಲಿಂಗಶೆಟ್ಟಪುರ ಕಡೆಯಿಂದ ಮಾತ್ರ ಮುಖ್ಯ ರಸ್ತೆ ಇದೆ. ಆದರೆ ಜನ ಮುಷ್ಟೂರು ಎಪಿಎಂಸಿ ರಸ್ತೆ, ಚಂಬಳ್ಳಿ, ಹಾರುಬಂಡೆ ಹೀಗೆ ಸಣ್ಣ ಪುಟ್ಟ ರಸ್ತೆಗಳಲ್ಲೂ ನುಗ್ಗುತ್ತಿರುವುದರಿಂದ ಎಲ್ಲ ರಸ್ತೆಗಳು ಬ್ಲಾಕ್ ಆಗಿ ಹೋಗಿದ್ವು. ಇಶಾಗೆ ಹೋಗಲು ಕೆಲವು ರಸ್ತೆಗಳನ್ನು ಮೀಸಲಿಡಿ, ಎಲ್ಲ ರಸ್ತೆಗಳಲ್ಲೂ ಹೋಗಲು ಬಿಡಬೇಡಿ. ಹಳ್ಳಿಗಾಡು ರಸ್ತೆಗಳಲ್ಲಿ ವಾಹನಗಳು ನುಗ್ಗುವುದರಿಂದ ರೈತರ ತೋಟ ಹೊಲಗಳು ಹೈರಾಣಾಗಿ ಹೋಗುತ್ತಿವೆ. ಭಕ್ತಿಗೆಂದು ಬರುವ ಜನ ಬೇರೆಲ್ಲ ಅಕ್ರಮ ಚಟುವಟಿಕೆಗಳು ನಡೆಸಿ ತೊಂದರೆ ನೀಡುತ್ತಿದ್ದಾರೆಂದು ಸಾಮಾಜಿಕ ಹೋರಾಟಗಾರ ಎಪಿಎಂಸಿ ಹೂ ಮಾರುಕಟ್ಟೆ ಅಧ್ಯಕ್ಷ ಮುಷ್ಟೂರು ಶ್ರೀಧರ್ ಒಂದು ವಾರದ ಮೊದಲೇ ಡಿಸಿ ಮತ್ತು ಎಸ್ಪಿಗೆ ಮನವಿ ಕೊಟ್ಟಿದ್ದರಾದರೂ ಕ್ರಮ ಕೈಗೊಂಡಿಲ್ಲ ಎಂದು ಕಿಡಿಕಾರಿದ್ದಾರೆ.
ಈಶಾ ಫೌಂಡೇಶನ್ಗೆ ಎಲ್ಲಿಲ್ದ ವೆಹಿಕಲ್ಸ್ ಬಂದು ನಮ್ಮ ಹಳ್ಳಿಗಳಾಗ ನಮ್ಮ ರೈತರ ಜೀವನ ತುಂಬ ಅವ್ಯವಸ್ಥೆ ಆಗ್ತಾಯಿದೆ. ಶನಿವಾರ ಭಾನುವಾರ ಬಂದರೆ ವೀಕೆಂಡಾಗೆ ಸುಮಾರು ಒಂದು ಲಕ್ಷಾಂತರ ವೆಹಿಕಲ್ಲು ಹಳ್ಳಿಗಳಾಗ ಕಿರಿದಾದ ರಸ್ತೆಗಳಾಗ ಸಾಗೋದ್ರಿಂದ ನಮ್ಮ ದ್ರಾಕ್ಷಿ ತೋಟಗಳಾಗ್ಬೋದು, ಹೂವಿನ ತೋಟಗಳಾಗ್ಬೋದು, ಬೇರೆ ಇನ್ನಿತರ ಬೆಳೆಗಳಾಗ್ಬೋದು ತುಂಬ ಹಾಳಾಗ್ತಾ ಇದ್ದಾವೆ. ಈ ಒಂದು ಧೂಳಿಂದ ಸಣ್ಣ ಪುಟ್ಟ ಮಕ್ಕಳಿಗೆ, ದೊಡ್ಡವ್ರಿಗೆ ಆರೋಗ್ಯಗಳು ತುಂಬ ಹದಗೆಡ್ತಾ ಇದ್ದಾವೆ. ಆಂಬುಲೆನ್ಸ್ಗಳು ಓಡಾಡೋದಕ್ಕೆ ಜರೂರಾಗಿ ಹೋಗೋದಕ್ಕಾಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ನಮ್ಮ ಹಳ್ಳಿಗಳಾಗ ಈ ಜೀವನ ಮಾಡೋದೇ ತುಂಬ ಕಷ್ಟ ಆಗಿದೆ. ನಾವು ನಿನ್ನೆ ಮೊನ್ನೆ ಸುತ್ತಮುತ್ತ ಹಳ್ಳಿಗಳವ್ರು ಒಂದು 15-20 ಹಳ್ಳಿಗಳವ್ರು ಸೇರಿಕೊಂಡು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ SP ಅವ್ರಿಗೆ, ಸಂಬಂಧಪಟ್ಟ ಇಲಾಖೆಯವ್ರಿಗೆಲ್ಲ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಈ ಬಗ್ಗೆ ತಾವು ದಯವಿಟ್ಟು ಸೂಕ್ತವಾದ ಕ್ರಮ ಜರುಗಿಸ್ಬೇಕು. ನಮ್ಮ ಹಳ್ಳಿಗಳಾಗ ಏನು ರೈತರಿಗೆ ಆಗೋ ತೊಂದರೆಗಳು, ಈ ಕುಡಿತದಿಂದ ಆಕ್ಸಿಡೆಂಟ್ಗಳಾಗೋದೇ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ತುಂಬ ಅನಾಹುತಗಳು ಮಾಡ್ತಾ ಇದ್ದಾರೆ ಬಂದು ಈ ಈಶಾ ಫೌಂಡೇಶನ್ಗೆ ಅಂತೇಳಿ ಬಂದು. ದಯವಿಟ್ಟು ಇದನ್ನು ತಾವು SP ಅವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸು ಗಮನ ಹರಿಸಿ ಇದಕ್ಕೆ ಸೂಕ್ತವಾದ ಒಂದು ಬಂದೋಬಸ್ತ್ ಮಾಡಬೇಕು. ಇಲ್ಲ ಅಂದರೆ
ಒಟ್ನಲ್ಲಿ ಕೊಯಂಬತ್ತೂರಿನಲ್ಲಿ ಮಾತ್ರ ಇದ್ದ ಇಶಾ ಕರ್ನಾಟಕಕ್ಕೂ ಪ್ರವೇಶ ನೀಡಿದ್ರಿಂದ ಈಗ Chikkaballapur ಜಿಲ್ಲಾ ಕೇಂದ್ರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆಯುವಂತಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ಭಕ್ತರ ಆಗಮನ ಹೆಚ್ಚಾಗಲಿದೆ. ಹಾಗಾಗಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಭಕ್ತರಿಗೆ ರಸ್ತೆ ಅಗಲೀಕರಣ ಮಾಡುವುದೇ ಸವಾಲಿನ ಪ್ರಶ್ನೆಯಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, news TV, Chikkaballapur.